ಏ ಶಂಕ್ರು, ಏ ಬಂದೇನು ದೋಸ್ತ, ಬಾ ಬಾ. ಏನೋ ದೋಸ್ತ, ಮತ್ತೇನು ಸಮಾಚಾರ? ಮತ್ತೇನಿಲ್ಲೋ ಮರೆ, ಹೇಳ್ಬೇಕು ನೀನೇ. ಏ ದೋಸ್ತ, ಎಣ್ಣೆ ಪಾರ್ಟಿ ಮಾಡಿ ಭಾಳ ದಿನ ಆಯಿತು, ಮಾಡಬೇಕಿತ್ತು ನೋಡು. ಏ ನನಗೆ ಗೊತ್ತ, ನೀ ಹಿಂಗೆ ಹೇಳ್ತತ್ತ, ಮಂಜಾಗ ಹೇಳಿನಿ ತರಾಕತ್ತಾನೆ. ಹಾಂ, ಹಂಗಾದ್ರೆ ಬಾರಿ ಆಯ್ತಾ. ಅದ್ರ ಜೊತೆ ಹಾಗೆ ಒಂದಿಟ್ಟು ಚಿಕನ್ ಪೀಸ್ ತೊಗೊಂಬ ಅಂತ ಹೇಳಲಿ. ಏ ಹೇಳಿನಿ, ಅದನ್ನು ತರತಾನೆ. ಇವತ್ತು ಮಸ್ತ್ ಪಾರ್ಟಿ. ಓ ದೋಸ್ತ, ಬಾ ಬಾ ಮಂಜ ಬಾ, ತೋರ್ ತೋರ್ ಶುರು ಮಾಡಿರಿ. ಏ ದೋಸ್ತ, ಮತ್ತೇನೋ ಸಮಾಚಾರ? ನಿನ್ನ ಲವರ್ ಏನಂತ ಒಪ್ಕೊಂಡ್ಲೇನು ನಿನ್ನ ಪ್ರಪೋಸ?
ಉಡಾಳ್ ಶಂಕ್ರ್ಯ, ಸಿದ್ಧ, ಮಂಜ ಅಲ್ಲ ಇವರು. ನನ್ನ ಮಗಳಿಗೆ ಕಾಡಿಸ್ದ ಇವನಿಗೆ ಶಂಕ್ರ್ಯ. ಇಲ್ಲಿ ಹೊಲದಾಗ ಬಂದು ಕುಡಿಯಾಕತ್ತಾವನ ಉಡಾಳ್ ನನ್ನ ಹಾಟ್ಯಾಗಳು. ಹೇಳೋರು ಕೇಳೋರು ಯಾರೂ ಇಲ್ಲ. ತಂದೆ ತಾಯಿನೂ ಏನು ಮಾಡ್ತಾವ ಏನು ಬಿಡ್ತಾವ ಮಕ್ಕಳತ್ತ ಅವರು ನೋಡೋದಿಲ್ಲ. ಎಂಥವರೇ ಇರ್ತಾವ ನೋಡಿ ಜಗತ್ನಾಗ. ಏನು ಹಾ ಬಾಯಿ ಬೀಳಲ್ಲ. ನನ್ನ ಮಗಳಿಗೆ ಇನ್ನೊಂದ್ಸತಿ ಕಾಡಿಸ್ಲಿ, ಅವಾಗ ನಾ ಮಾಡ್ತೀನಿ ಅವನು. ನನಗೆ ಯಾಕೆ ಬೇಕು ಹಾ ಬಾಯಿ ಬೀಳಲ್ಲ ಹೋಕ್ಕಿನ.
ಏ ಅಕ್ಕಿ ಆ ದೋಸ್ತ ಒಪ್ಕೊಳ್ಳಲಿಗಳು ನನ್ನ ಲವ್. ಆಕಿ ಹೆಂಗೆ ಒಪ್ಕೊಳ್ಳೋದಿಲ್ಲ ನಾನು ನೋಡ್ತೀನಿ. ಮಾಡ್ತೀನಿ ಮಾಡ್ತೀನಿ ಬರಬ್ಬರಿ. ನಾಳೆ ಕಾಲೇಜ್ಗೆ ಬಿಟ್ಟು ಬರ್ತಿರ್ತಾಳಲ್ಲ, ಐತಿ. ಹೆಂಗೆ ಒಪ್ಕೊಳ್ಳಲ್ಲ ನೋಡ್ತೀನಿ ನಾನು. ನಾ ಒಂದು ಪ್ಲ್ಯಾನೇ ಮಾಡೀನಿ, ಮಾಡ್ತೀನಿ, ಒಪ್ಕೊಳ್ಳೇಬೇಕಕ್ಕಿ. ಏ ದೋಸ್ತ, ಯಾಕೆ ಇದು ಮಾಡ್ತಿ ಬಿಡೋ ನೀನು. ಮನ್ಯಾಗ ಮದುವೆ ಮಾಡತ್ತೆ ಹೇಳು, ಮಾಡ್ತಾರೆ. ಯಾಕೆ ಲವ್ ಪಿವು ಅಂತ ಆ ಹುಡುಗಿಯರಿಗೆ ಯಾಕೆ ಇದು ಮಾಡ್ತೀನಿ ನೀನು? ಬಿಟ್ಬಿಡು ಹೋಲಿ. ಇವ್ನು ನೋಡು, ಒಮ್ಮೆ ಹುಡುಗಿಯರ ಮೇಲೆ ಕಾಳಜಿ ಬಂದುಬಿಟ್ಟೈತಿ. ಮೊನ್ನೆ ಆಕಿ ಶೀತಲ್ ಕಾಡ್ಸಾತೀನಿ, ಅದು ಎಂಟನೇ ಕ್ಲಾಸ್ ಹುಡುಗಿ, ಅದಕ್ಕೆ ಕಾಡ್ಸಿದ್ರೆ ಅದಕ್ಕೂ ಬೈತಾನೆ. ಈಗ ಹಿಂಗಂದ್ರೆ ಹಿಂಗಂತಾನ. ಒಮ್ಮೆ ಹುಡುಗಿಯರ ಮೇಲೆ ಕಾಳಜಿ ಬಂದ್ಬಿಟ್ಟೈತಪ್ಪ ಇವನಿಗೆ. ಆಯ್ತಪ್ಪ, ನಿಂಗೆ ಹೆಂಗೆ ತೀರ್ತೈತೆ ಹಂಗೆ ಮಾಡು. ನಾ ಹೇಳುದು ಹೇಳಿ, ಏನರ ಮುಂದೆ ಹೆಚ್ಚು ಕಮ್ಮಿ ಆಗಬಾರ್ದು ಅಂತ ದೋಸ್ತ ಅಂತ ಹೇಳತ್ತೀನಿ. Thanks for your suggestion ದೋಸ್ತ, ಹಂಗೇನು ಆಗೋದಿಲ್ಲ. ನೋಡ್ರಿ, ಮನೆಗೆ ಹೋಗೋಣ.
ಸುನಂದಕ್ಕ, ಈ ಕಾಡಿ.
ಇಲ್ಲ, ನಿನ್ನ ನೋಡಕ್ಕೆ ಅಂತ ಬಂದೆ ನಾನು. ಇನ್ನೇನು ಪಂಚಮಿ ಸಮೀಪ ಬತ್ತಲ್ಲ, ಅದಕ್ಕೆ ಕರ್ಚಿಕಾಯಿ ಅವೆಲ್ಲ ಮಾಡ್ಬೇಕಲ್ಲ, ಉಂಡಿ, ಕರ್ಚಿಕಾಯಿ, ಚಕ್ಲಿ ಮಾಡ್ಬೇಕಲ್ವ, ಚೋಡ. ಅದಕ್ಕೆ ಮತ್ತು ಹ್ಯಾಂಗೆ ಮಾಡೋನು? ಒಬ್ಬೊಬ್ಬರ ಮನ್ಯಾಗ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಬಿಡೋಣ, ನಮಗೂ ಹಗರಕೈತೆ. ಉಂಡಿ, ಚೋಡ, ಕರ್ಚಿಕಾಯಿ, ಉಂಡಿ, ಇದು ಕರ್ಚಿಕಾಯಿ ನೋಡಿ, ಉಂಡಿ, ಚಕ್ಲಿ, ಚೋಡ ಇವು ಮಾಡ್ಕೊಂಡ್ಬಿಡೋದವ. ಹ್ಯಾಂಗ್ರೆ ಒಬ್ಬರೇ ಇವು ಕರ್ಚಿಕಾಯಿ ಭಾಳ ಕೈ ಹಿಡಿತಾವೆ. ಅದಕ್ಕೆ ಒಬ್ಬೊಬ್ರು ಒಬ್ಬೊಬ್ಬರ ಮನ್ಯಾಗ ಒಂದೊಂದು ದಿನ ಹಂಚ್ಕೊಂಡು ಹಂಚ್ಕೊಂತು ಅದನ್ನು ಮಾಡಿ ಕಡ್ಯಾಕೆ ಮಾಡಿಬಿಟ್ರೆ ಅನುಕೂಲ ಆಕೈತೆ ಉಳ್ದಿದ್ದು ಮಾಡ್ಕೊಳಕ್ಕೆ ಅದಕ್ಕೆ.
ನಾನು ನಿನಗೆ ಅದ ಕೇಳ್ಬೇಕಂತಿದ್ದೆ ನೋಡಿ ಸುನಂದಕ್ಕ. ನಾನು ಅದೇ ಹ್ಯಾಂಗೆ ಮಾಡೋನು ಅನ್ನತ್ತಿದ್ದೆ. ನಾನು ಅದೇ ಒಬ್ಬೊಬ್ರು ಒಂದು ನಾಲ್ಕೈದು ಮಂದಿ ನಾಲ್ಕೈದು ಮಂದಿ ಸೇರಿ ಒಬ್ಬೊಬ್ಬರ ಮನ್ಯಾಗ ಒಂದೊಂದು ದಿನ ಮುಗಿಸ್ಬಿಟ್ರೆ ಬಡ ಬಡ ಆಗ್ಬಿಡ್ತೈತಿ ಕಡ್ಯಾಕ. ಉಳ್ದಿದ್ದು ಉಂಡಿ, ಚೋಡ, ಚಕ್ಲಿ ನಾವು ಮಾಡ್ಕೊಳಕ್ಕೆ ಬರ್ತೈತಿ ಸಕಾಸ್ ಅದಕ್ಕಂತಂದು.
ಹ್ಞೂ ಹ್ಞೂ ಹಂಗೆ ಮಾಡೋಣ ತಗೋ. ಗೌರಕ್ಕೆ ಇಟ್ಟು ಹೇಳೋನು, ಆಕಿ ಮಲ್ಲಮ್ಗೆ ಇಟ್ಟು ಹೇಳೋನು. ಆಕಿ ಯಶೋದ ಪಾಪ ಮಾಡ್ತಾಳ ಇಲ್ಲ, ಮೊದ್ಲು ಆಕಿನ ಗಂಡ ಒಂದು ಆರಾಮಿಲ್ಲ. ಆದ್ರೆ ನೋಡಿ ಆಕಿ ಮಾಡಿದ್ರೆ ಮಾಡ್ತಾಳ, ಮಾಡಲಿಲ್ಲ ಅಂದ್ರೆ ಒಂದು ದಿವಸ ನಾವೇ ಕೊಡುನತ್ತ.
ಹ್ಞೂ, ಗೌರಕ್ಕಿಟ್ಟು ಹೇಳೋನು, ಮಲ್ಲಮ್ಗಿಟ್ಟು ಹೇಳೋನು. ಪಾಪ ಕೇಶವ ಏನು ಮಾಡ್ತೈತನ, ಮನ್ಯಾಗ ಸಾಣದೈತಿ ಹುಡುಗಿ, ಆಕಿ ಮಾಡ್ಲಿಕ್ಕಂದ್ರೆ ಕೊಡೋಣಂತ. ಮಾಡಿದ್ರೆ ಹೋ ಹ್ಯಾಂಗೆ ಹೋಯ್ತು, ಮಾಡ್ಲಿಕ್ಕಂದ್ರೆ ಕೊಡಾಕ್ ಬರ್ತೈತ.
ಅವ್ವ ಶಿಲ್ಪಕ್ಕ, ಸುನಂದಕ್ಕ, ನಾನು ಬಿಟ್ಟು ಭಾರಿ ಮಾತುಕತೆ ನಡ್ಸಿರ್ ಬಿಡ್ರಿ. ಅಯ್ಯ ಗೌರಕ್ಕ ಬಂದ್ಲು. ಏ ಇಲ್ಲ ಯವ್ವ ಗೌರಕ್ಕ, ನಾ ನಾವಿಬ್ರು ಈಗ ನಿಮ್ಮ ಮನೆ ಕಡೆ ಬರ್ಬೇಕಂತಿದ್ದೀವಿ ನೋಡು. ಈಗ ಪಂಚಮಿ ಸಮೀಪ ಅಂತಲ್ಲ, ಅದಕ್ಕೆ ಮತ್ತು ಕರ್ಚಿಕಾಯಿ ಕೈ ಹಿಡಿತಾ ಉಳ್ದಿದ್ದು ಹ್ಯಾಂಗಾರ ಮಾಡ್ಕೋಬೋದು. ಕರ್ಚಿಕಾಯಿ ಒಂದು ನಾಲ್ಕು ನಾಲ್ಕು ಮಂದಿ ಒಬ್ಬೊಬ್ಬರ ಮನ್ಯಾಗ ಮಾಡಿ ಮುಗಿಸ್ಬಿಟ್ಟೆವು ಅಂದ್ರೆ ಉಳ್ದಿದ್ದು ಮಾಡ್ಕೊಳಕ್ಕೆ ಅನುಕೂಲ ಆಕೈತೆ ಅಂತ ಮಾತಾಡತ್ತಿದ್ದೀವಿ. ಹ್ಞೂ ಹಂಗೆ ನಾನು ಅದ ಅನ್ನ ಅದು ಅನ್ಬೇಕಂತ ಮಾಡಿದ್ನ. ಒಂದು ನಾಲ್ಕು ನಾಲ್ಕು ಮಂದಿ ಒಂದು ಒಬ್ಬೊಬ್ಬರ ಮನ್ಯಾಗ ಮಾಡಿ ಮುಗಿಸ್ಬಿಟ್ಟು ಅಂದ್ರೆ ಅನುಕೂಲ ಆಕೈತಿ. ನಿನ್ಗೇನೋ ಇಬ್ರು ಸ್ವಸ್ಥ್ಯಾರ ಅದಾರ, ನಡೀತೈತಿ. ಅವ್ರೊಂದಿಟ್ಟು ಕೈ ಜೋಡಿಸಿದ್ರೆ ಪಟ್ನೆ ಮುಗಿತೈತಿ. ನಾವು ಒಬ್ಬಂಟಿಗೆರ ನಾವು ಹೆಂಗೆ ಮಾಡ್ಬೇಕು? ಅದಕ್ಕೆ ಈಗಿನಿಂದ ಪ್ಲ್ಯಾನ್ ಮಾಡ್ಕೋಬೇಕು, ಪ್ಲ್ಯಾನ್. ಹ್ಞೂ ಮಾಡ್ಕೊರವ, ನೀ ಪ್ಲ್ಯಾನ್ ಮಾಡ್ಕೊ, ಪ್ಲ್ಯಾನ ಸ್ವಸ್ತಿ ಇರತ್ತೆ. ಈಗ ಅವು ಹಬ್ಬಕ್ಕೆ ಬರೇ ಇಲ್ಲೇ ಮಾಡ್ಕೊತ ಕುಂದ್ರು ನಾನು ನಾವು ನಮ್ಗೇನು ತವ್ರ ಮನೆಗೆ ಹೋಗ್ಬೇಕಂತ ಆಸೆ ಇರೋದಿಲ್ಲನ. ನಾ ಹೊಕ್ಕಿ ನೀ ಹೊಕ್ಕಿನ ಜಗಳ ತೆಗ್ದಾವ ಈಗ ಏನು ಮಾಡ್ಬೇಕು ಹೇಳು. ಈಗ ಆಕಿ ಕಳಿಸ್ತೀಯ, ಈಕಿಗೆ ಸಿಟ್ಟು, ಈಕಿ ಕಳಿಸ್ತೀಯ, ಆಕಿಗೆ ಸಿಟ್ಟು, ಏನು ಮಾಡ್ಬೇಕೀಗ? ಹ್ಞೂ ಹೌದು ಬಿಡ, ಒಬ್ರಿಗೊಂದು ಒಬ್ರಿಗೊಂದು ಮಾಡಿದ್ರೆ ಯಾರಿಗಾದ್ರೂ ಅವ್ರ ಜಾಗದಾಗಿದ್ರೆ ಸಿಟ್ಟು ಬರುದೇ. ಕಳಿಸಿದ್ರೆ ಇಬ್ಬರನ್ನು ಕಳಿಸು, ಇಲ್ಲ ಅಂದ್ರೆ ಕಳ್ಸಕ್ಕೆ ಹೋಗಬೇಡ. ಹಂಗೆ ಮತ್ತೆ ಈಗ ಕರ್ಚಿಕಾಯಿ ಇರ್ಚಿಕಾಯಿ ಮಾಡಿ ಮುಗಿಸು ನಾ ಮೊದಲು, ಆಮೇಲೆ ನೋಡಾಕತ್ತೆ ಅವ್ರು ಏನು ಫೋನ್ ಹಚ್ತಾರೆ ಏನು ಮಾಡ್ತಾರೆ ಅವ್ರ ಅವ್ವಾರು, ಆಮೇಲೆ ನೋಡಾಕತ್ತಿ ಬಿಡು. ಈಗ ನಮ್ದು ಕರ್ಚಿಕಾಯಿ ಮುಗಿಸು ನಡೆಯುವ ಮೊದಲು, ದೊಡ್ಡ ಅದೇ ಐತಿ.
ಹ್ಞೂ ಹ್ಞೂ ಅದನ್ನು ಮಾಡೋನು ಗೌರಕ್ಕ. ಫಸ್ಟ್ ಮೊದಲು ಎಲ್ಲರೂ ಮನ್ಯಾಗೂ ಒಂದು ನಾಲ್ಕು ದಿನದಾಗ ಅಷ್ಟ್ರು ಮನಿದು ಒಂದೊಂದು ದಿನಕ್ಕೆ ಮುಗಿಸ್ಬಿಡೋಣ ಒಬ್ಬೊಬ್ರು ಮನಿದು. ಆಮೇಲೆ ಉಳಿದಿದ್ದು ಹಗರಿಗೆ ದಿನ ದಿನ ಒಂದೊಂದು ಮಾಡ್ಕೊಳಕ್ಕೆ ಬರ್ತೈತಿ, ಉಂಡೆ, ಚಕ್ಲಿ, ಚೋಡ. ಆಯ್ತು ಶಿಲ್ಪ, ನಂದು ಮನೆ ಕೆಲಸ ಇತ್ತು, ನಾನು ಬರ್ತೀನಿ. ಹಂಗಾದ್ರೆ ನಾಳೆ ಇಲ್ಲ ನಾಳೆ ದಿನ ಚಾಲು ಮಾಡ್ಬಿಡೋಣ ಆಯ್ತಾ? ಇಲ್ಲ ಬರ್ರಿ, ಮನೆಗೆ ಚಾ ಕುಡ್ದು ಹೋತ್ರಿ ಬರ್ರಿ.
ಇಲ್ವಾ, ನಂದು ಮಧ್ಯಾಹ್ನದ ಅಡುಗೆ ಮಾಡ್ಬೇಕು, ನಾನು ಹೋಗ್ತೀನಿ. ಗೌರಕ್ಕ ನಾನು ಬರ್ತೀನಿವಾ. ನಿಂದೇನು ಅಡಿಗೆ ಐತೆನ? ನಿನ್ನ ಸಸ್ತಾರೇನು ಮಾಡ್ತಾರೆ ಬಿಡು. ಹ್ಞೂ ಈಗ ಅಡುಗೆ ಮಾಡ್ಬೇಕು, ನಾನು ಒಂದಿಟ್ಟು ಕೈಯಾಗ ಏನಾರ ಸೋಸ್ಕೊಡೋದು ಮಾಡೋದು ಮಾಡ್ತೀನಿ. ನಂದು ಐತಿ ಕೆಲಸ, ಹುಡುಗರು ಕೈ ಬಿಡೋದಿಲ್ಲ ಅವು ಮೊಮ್ಮಕ್ಕಳು, ಅದಕ್ಕೆ ಹೊಕ್ಕಿ ನಾನು.